ಶ್ಯಾಮ್ಲಾ ಅಂತ. ಹನುಮ ಜಯಂತಿ ಪ್ರತಿ ವರ್ಷನೂ ಮಾಡ್ತಾರೆ. ಹನುಮ ಜಯಂತಿ ಆಗಿದ್ದು ಫಸ್ಟ್ ಸಂಡೇನೆ ಇಲ್ಲಿ ಕಡಲೆಕಾಯಿ ಜಾತ್ರೆ ಮಾಡ್ತಾರೆ. ಇಲ್ಲಿ ಕಡಲೆಕಾಯಿ ಜಾತ್ರೆಯಿಂದ ಇಲ್ಲಿ ಪಕ್ಕದ ಹಳ್ಳಿಯಿಂದ ಎಲ್ಲ ದೀಪ ತಂಬಿಟ್ಟು ಆರತಿ ತಗೊಂಬಂದು ದೇವ್ರಿಗೆ ನೈವೇದ್ಯ ಮಾಡಿ, ಆಮೇಲೆ ಸ್ವಾಮೀಜಿಗಳು ಬರ್ತಾರೆ. ಬಂದು ಇಲ್ಲೆಲ್ರಿಗೂ ಕಡಲೆಕಾಯಿ ಕೊಟ್ಟು ಎಲ್ಲ, ಮತ್ತು ಇವರೆಲ್ಲ ಬರ್ತಾರೆ, ಕಳಶ ಎಲ್ಲ ಮತ್ತು ಡೋಲು ಟಮಟೆ ಎಲ್ಲ ಹೊಡ್ಕೊಂಡು ಚೆನ್ನಾಗಿ ಮಾಡ್ತಾರೆ. ಖುಷಿ ಆಗುತ್ತೆ. ನಾವು 5-6 ವರ್ಷದಿಂದ ಬರ್ತಿದ್ದೀವಿ. ಈ ವರ್ಷ ತುಂಬ ಜನ ಇದ್ದಾರೆ, ಚೆನ್ನಾಗಿದೆ. ಕಡಲೆಕಾಯಿ ಎಲ್ಲ ಹಂಚ್ಬಿಟ್ಟು.
ಸ್ವಾಮಿಗಳಿಂದ ಕಡಲೆಕಾಯಿ ಪಡೆಯೋದೇ ಅದೊಂದು ವಿಶೇಷತೆ.
ಹೌದು, ಅದೇ ಒಂದು ವಿಶೇಷತೆ. ಅದಕ್ಕೋಸ್ಕರನೇ ಜನ ಬರ್ತಾರೆ. ಚೆನ್ನಾಗಿ ಮಾಡ್ತಾರೆ, ಚೆನ್ನಾಗಿದೆ ಎಲ್ಲ.
ಈ ಥರ ಡಿಮ್ಯಾಂಡ್ ಎಷ್ಟಿದೆ ಕಡಲೆಕಾಯಿ? ಸುಮಾರು ಜನ ಬರ್ತಾರೆ.
ಹೌದು, ಪ್ರತಿ ವರ್ಷಕ್ಕಿಂತ ಈ ವರ್ಷ ತುಂಬ ಜನ, ತುಂಬ ಡಿಮ್ಯಾಂಡು. ಕಡಲೆಕಾಯಿಗೂ ತುಂಬ ಜನ ಇದ್ದಾರೆ.
ನೀವು ಎಷ್ಟು ಅರ್ಸ ಕೊಟ್ರಿ ತಗೊಳ್ಳೋದಕ್ಕೆ?
ನಾವೇನಿಲ್ಲ, ಇಲ್ಲೇ ಕೊಟ್ಟರೆ ಇಲ್ಲಿ ಇಸ್ಕೊಳ್ತೀವಿ, ಇಲ್ಲ ಅಂದ್ರೆ ಹೋಗ್ತಾ ಇರ್ತೀವಿ. ನೋಡೋದಕ್ಕೋಸ್ಕರ ಬರ್ತೀವಿ. ಚೆನ್ನಾಗಿದೆ, ಖುಷಿ ಆಯ್ತು.
S Aquatech RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡಲ್ಲಿ ಎರಡನೇ ಅಂಗಡಿ ಬರುತ್ತೆ.